ನನಗೆ politics is entirely new. ಮುಖ್ಯಮಂತ್ರಿಗಳು ಕರೆದಿದ್ದ ಸಭೆಗೂ ರಾಜಕೀಯ ಬದಲಾವಣೆಗಳಿಗೂ ಯಾವುದೇ ಸಂಬಂಧ ಇಲ್ಲ.
ಬೆಂಚ್ ಮಾರ್ಕ್ ಆಗಿ ಉಳ್ಕೊಳ್ಳುವಂಥದ್ದು, ಜನ ನೆನಪಿನಲ್ಲಿ ಇಟ್ಕೊಳ್ಳುವಂಥದ್ದು.
ಜನ ನೆನಪಿನಲ್ಲಿ ಇಟ್ಕೊಳ್ಳೋಂಥ ಕೆಲಸಗಳು ಸಾಕಷ್ಟಿದ್ದಾವೆ. ರಾಜ್ಯ congress ಲ್ಲಿ ಯಾವುದೇ ಬಣ ಇಲ್ಲ, ನಾನು congress ಪಾರ್ಟಿಲಿದ್ದೀನಿ.
ಕರ್ನಾಟಕ ರಾಜಕಾರಣದಲ್ಲಿ 2023ರ ವಿಧಾನಸಭಾ ಚುನಾವಣೆ ಬಹಳ ವಿಶೇಷತೆಗಳಿಂದ ಕೂಡಿತ್ತು. ಅದರಲ್ಲೂ ಹಳೆ ಮೈಸೂರು ಭಾಗದಲ್ಲಿ. ಯಾಕಂತ ಹೇಳಿದ್ರೆ ಒಂದಷ್ಟು ಕ್ಷೇತ್ರಗಳಲ್ಲಿ, ಎಸ್ಪೆಷಲಿ ಹಳೆ ಮೈಸೂರು ಭಾಗದಲ್ಲಿ ಹುಣಸೂರು ಕ್ಷೇತ್ರ, HD ಕೋಟೆ, gundlupetew, ನಂಜನಗೂಡು, ಹೀಗೆ ಅನೇಕ ಕ್ಷೇತ್ರಗಳು ಬಹಳ ವಿಶೇಷವಾಗಿ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಣಿಸ್ಕೊಂಡಿದ್ದು. ಯಾಕೆ ಅಂತ ಹೇಳಿದ್ರೆ ಈ ಬಾರಿ ಬಹಳ ಯಶಸ್ವಿಯಾಗಿ ಅದರಲ್ಲೂ ಯುವ ನಾಯಕರನ್ನ ಆಯ್ಕೆ ಮಾಡಿದಂತಹ ಕೀರ್ತಿ ಹಳೆ ಮೈಸೂರು ಭಾಗದ ಜನತೆಗಿತ್ತು. ಯಾಕಂತ ಹೇಳಿದ್ರೆ ಸುದೀರ್ಘವಾದ ದಶಕಗಳ ರಾಜಕಾರಣ ಮಾಡ್ಕೊಂಡು ಬಂದಂತಹ ರಾಜಕಾರಣಿಗಳನ್ನು ನೋಡಿ ತದನಂತರ ಅವರ ಹಾದಿಯಲ್ಲಿ ನಡೆಯುವಂತಹ ಯುವ ನಾಯಕರನ್ನು ಆಯ್ಕೆ ಮಾಡಿ ವಿಧಾನಸಭೆಗೆ ಕಳಿಸುವಂತಹ ಕೆಲಸಗಳು ಈ ಭಾಗದಲ್ಲಾಗಿತ್ತು. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ಇವತ್ತು ನಮ್ಮ ಜೊತೆ ಖುದ್ದು ಇದ್ದಾರೆ ಗುಂಡ್ಲುಪೇಟೆಯ ಶಾಸಕರಾದಂತಹ ಗಣೇಶ್ ಪ್ರಸಾದ್ ಅವರು. ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ಫೈನ್, ನೀವು? ಗುಡ್.
ಆರಾಮಿದ್ದೀನಿ ಸರ್. ನನಗೆ ಒಂದು ಈ ಮೊದಲನೇ ಸಲ ವಿಧಾನಸಭೆಗೆ ಆಯ್ಕೆ ಆಗ್ತೀರಾ, ತಮಗೆ ರಾಜಕಾರಣ ತಮ್ಮ ಕುಟುಂಬಕ್ಕೇನು ಹೊಸದಲ್ಲ. ತಂದೆಯವರು ಧೀಮಂತ ನಾಯಕರು, ತಾಯಿಯವರು ರಾಜಕಾರಣದಲ್ಲಿ ಇದ್ದಂಥವ್ರು, ತಾವು ಬಂದಂಥ ಮೊದಲನೇ ಸಲ ನೀವು ಆಯ್ಕೆಯಾಗಿ ವಿಧಾನಸಭೆಗೆ ಹೋದಾಗ ನನ್ನೆ ಸೆಷನ್ ಕೂಡ ನಡೆಯುವಾಗ ನೋಡ್ತಾ ಇದ್ವಿ, ಹೇಗೆ ಕಾಣಿಸುತ್ತೆ ಅಂತ ಅದು ವಿಧಾನ ಕಲಾಪಗಳಾಗಿರ್ಬೋದು ಮತ್ತೆ ಸದನ ನಡೆಯುವಂಥದ್ದಾಗಿರ್ಬೋದು.
ನನಗೆ politics is entirely new. ಇದು ನಮ್ಮ ಡ್ಯಾಡಿ ರಾಜಕೀಯ ಮಾಡಿ ಅವರು 5 ಬಾರಿ MLA ಆಗಿ ಸಚಿವರಾಗಿ ಕೆಲಸ ಮಾಡಿದ್ರು ಕೂಡ ನಾವು ಯಾವತ್ತೂ ಅವ್ರು ಇರೋ ಅಷ್ಟು ದಿನ ಒಂದು ಇನ್ಫ್ಲುಯೆನ್ಸು ಮಾಡ್ತಿರ್ಲಿಲ್ಲ. ಕಾನ್ಸ್ಟಿಟ್ಯೂನ್ಸಿಲಿ ಹೋಗಿ ಓಟು ಕೇಳಿಲ್ಲ. ಯಾಕೆಂದ್ರೆ ನಾವು ಅವ್ರು 5 ಸಲ ಗೆದ್ದಾಗಲೂ ಯಾವಾಗಲೂ ನಾವು ಕ್ಯಾಂಪೇನು ಮಾಡಿರಲಿಲ್ಲ. ನಾನಾಗಲಿ ನಮ್ಮ ತಾಯಿಯವರಾಗಲಿ ಯಾವತ್ತೂ ಹೋಗಿರಲಿಲ್ಲ. ಬಟ್ ಅವರು ತೀರ್ಕೊಂಡ ನಂತರ 2017ರಲ್ಲಿ ಬದಲಾದ ಪರಿಸ್ಥಿತಿಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಈಗಿನ ನಮ್ಮ ರಾಜ್ಯಾಧ್ಯಕ್ಷರು DK Shivakumar ಅವರು, ಸತೀಶ್ ಜಾರಕಿಹೊಳಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಲ್ಲರೂ ಸೇರಿ ನಮ್ಮ ತಾಯಿಯವ್ರನ್ನ ಅಭ್ಯರ್ಥಿಯಾಗಿ ಮಾಡಿದಾಗ ನಾವು ಅವಾಗ what is electoral politics ಅನ್ನೋದನ್ನ ನೋಡಿದೆ. ಯಾಕೆಂದರೆ ಮಹದೇವ್ ಪ್ರಸಾದ್ ಅವ್ರು ಬದುಕಿದಷ್ಟು ದಿನ ಮನೇಲಿ ರಾಜಕೀಯ ಮಾತಾಡ್ತಾನೂ ಇರಲಿಲ್ಲ. ಅವ್ರೇನಿದ್ರು ಮನೆಯೊಳಗೆ ಬರ್ಬೇಕಾದ್ರೆ ರಾಜಕೀಯನ ಆಚೆನೇ ಬಿಟ್ಟು ಬರ್ತಿದ್ರು. ಮನೆಯೊಳಗೆ ಇರೋಷ್ಟು ದಿನ ಇರೋಷ್ಟೊತ್ತು ಫ್ಯಾಮ್ಲಿ ಮ್ಯಾನ್ ಆಗಿ ನಮ್ಮ ಜೊತೆ ನನ್ನ ಜೊತೆ ಪರ್ಸ್ನಲಾಗಿ ಅವ್ರು ಮಾತಾಡ್ತಿದ್ದಿದ್ದೆ ನನ್ನ ಬಿಸ್ನೆಸ್ ಬಗ್ಗೆ ಅಥವಾ ಬೇರೆ ಬೇರೆ ಫಿಲಮ್ಗಳು, ಕಾರ್ಗಳ ಬಗ್ಗೆ ಮಾತ್ರ ಅಷ್ಟೇ ಬಿಟ್ಟರೆ ಅವ್ರು ರಾಜಕೀಯ ಯಾವತ್ತೂ ನಮ್ಮ ಜೊತೆ ಚರ್ಚೆ ಮಾಡ್ತಿರ್ಲಿಲ್ಲ. ಅವರ 4 ಬಾರಿ 4 ಪಕ್ಷ ನಿಂತಾಗಲೂ ಅವ್ರು ಈ ಪಕ್ಷಕ್ಕೆ ಇವತ್ತು ಹೋಗ್ತಾರೆ ಸೇರ್ಕೋತಾರೆ ಅಂತಲೂ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಅಷ್ಟರ ಮಟ್ಟಿಗೆ ಅವರು ರಾಜಕೀಯದಿಂದ ನಮ್ಮನ್ನೆಲ್ಲ ದೂರ ಇಟ್ಟಿದ್ರು. ಅದಾದ ಬದಲಾದ ಪರಿಸ್ಥಿತಿಲಿ ನಾವು ನಮ್ಮ ತಾಯಿಯವ್ರು ನಿಂತ್ಕೊಂಡ್ರು. 17ರಲ್ಲಿ ಅವ್ರು ಗೆದ್ದರು, ಅವ್ರನ್ನೂ ಸಚಿವರನ್ನಾಗಿ ಮಾಡಿದ್ರು. ಅವ್ರು ಸಚಿವರಾಗಿ ಮಾಡಿದಾಗಲೂ ಅದಕ್ಕೆ ಮುಖ್ಯ ಕಾರಣ ಮಹದೇವ್ ಪ್ರಸಾದ್ ಅವ್ರು ಮಾಡಿದಂಥ ಜನಸೇವೆ ಏನಿತ್ತು ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ, ಜೊತೆಗೆ ಪಾರ್ಟಿಗೆ ಅವ್ರು ಅಧ್ಯಕ್ಷರಾಗಿ ಅವರು ಜಿಲ್ಲಾ ಅಧ್ಯಕ್ಷ ಕೆಲಸ ಮಾಡಿದ್ರಿಂದ ಆ ಒಂದು ಪರಿಗಣನೆ ಮೇಲೆ ನಮ್ಮ ತಾಯಿಯವ್ರನ್ನೂ ಕೂಡ ಸಚಿವರಾಗಿ ಮಾಡಿದ್ರು. ಅದಾದ ನಂತರ 18ರಲ್ಲಿ ನಮ್ಮ ಚುನಾವಣೆಯಲ್ಲಿ ನಮ್ಮ ತಾಯಿಯವ್ರು ನಿಂತರು, ನಾವು ಸೋಲ್ಬೇಕಾಯ್ತು, ಅದು ಕಾರಣಗಳು ಬೇರೆ ಬೇರೆ. ಅದಾದ ನಂತರ 23ರವರೆಗೆ ನನ್ನ ಅಭ್ಯರ್ಥಿಯಾಗಿ ಮಾಡ್ತೀವಿ ಅಂತ ಹೇಳಿದ್ರಿಂದ ನಾನು 18ರಿಂದ ನಮ್ಮ ತಾಯಿ ಸೋತ ಮೇಲೂ ಕೂಡ ಕ್ಷೇತ್ರದಲ್ಲಿ ಓಡಾಟ ಮಾಡಿ ನಮ್ಮ ಪಕ್ಷ ಸಂಘಟನೆ ಮಾಡಿದ್ದೆ. ಆ ಮುಖಾಂತರ ನಾನಿವತ್ತು 23ರಲ್ಲಿ ಜಯಶೀಲನಾಗಕ್ಕೆ ಅನುಕೂಲ ಆಗ್ತದೆ.
ಮತ್ತೊಂದು ವಿಚಾರ ಕ್ಷೇತ್ರದಲ್ಲಿ ಬರೋದಂತಾದ್ರೆ, ಗಣೇಶ್ ಪ್ರಸಾದ್ ಅವರು ತಂದೆ ತಾಯಿಯವರ ಕೃಪಾ ಕಟಾಕ್ಷದಿಂದ ಮತ್ತೆ ಅವರ ವರ್ಚಸ್ಸಿಂದ ಬಂದ ಹೊರತು ವೈಯಕ್ತಿಕ ವರ್ಚಸ್ಸುಗಳು ಈ ರಾಜಕಾರಣದಲ್ಲಿ ಕಾಣ್ತಾ ಇಲ್ಲ. ಸಾಕಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಿದ್ರು ಕ್ಷೇತ್ರ ಜನತೆ, ಅದರಲ್ಲೂ ಯುವ ಜನತೆ ಸಾಕಷ್ಟು ನಿರೀಕ್ಷೆಗಳಿತ್ತು. ಏನು ತಲುಪಿದ್ದೀರಾ ಸರ್ ಆ ನಿರೀಕ್ಷೆಗಳನ್ನ?
ನಿರೀಕ್ಷೆಗಳು ಮನೇಲಿರೋ ಒಂದು ಹೆಂಡತಿ ಮಕ್ಕಳ ನಿರೀಕ್ಷೆಗಳನ್ನೇ ನಾವು ಪೂರೈಸೋಕ್ಕಾಗಲ್ಲ ಫ್ಯಾಮ್ಲಿಯಾಗಿ. ಇನ್ನು ಕ್ಷೇತ್ರದಲ್ಲಿ ಒಂದೇ ಸಲಿಗೆ ಇನ್ನೂ 2.5 ವರ್ಷ ಆಗಿದೆ, ಮಾಡ್ತಾಯಿದ್ದೀವಿ ಕಾರ್ಯಕ್ರಮಗಳು, ಕೆಲಸಗಳು ನಡೀತಾ ಇದೆ. ಬಂದಂಥ ಅನುದಾನಗಳನ್ನೆಲ್ಲ ಸರ್ಕಾರ ಏನೇನು ಕೊಟ್ಟಿದೆ, ಏನೇನು ಬರ್ತಿದೆ ಅದನ್ನೆಲ್ಲ ಮಾಡ್ತಾಯಿದ್ದೀವಿ. ಸೊ ಹಂಗಾಗಿ it will take time, but ಜನರ ನಿರೀಕ್ಷೆನೂ ಸಿಕ್ಕಾಪಟ್ಟೆ ಇದೆ. ಅದ್ರ ತಕ್ಕಂಗೆ ಮಾಡೋಕ್ಕಾಗದಿದ್ರೆ at least we are able to reach ಒಂದು 70-80%.
ಸೆಪ್ಟೆಂಬರಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳಿ ರಾಜ್ಯದಲ್ಲಿ ಸಾಕಷ್ಟು ಗುಲ್ಲೆದ್ದಿತ್ತು ಸರ್. ಈ ನಡುವೆ ಸಿದ್ದರಾಮಯ್ಯನವರು ಎಲ್ಲ ಕ್ಯಾಬಿನೆಟ್ನ ಎಲ್ಲ ಸದಸ್ಯರನ್ನ ಕರೆದು ಒಂದು ಸಭೆಯನ್ನ ಮಾಡ್ತಾರೆ, ಪ್ರತಿಯೊಂದು ಶಾಸಕರನ್ನ. ಈ ಸಮಯದಲ್ಲಿ ಗಣೇಶ್ ಪ್ರಸಾದ್ ಅವರು ಏನು ಕೇಳ್ಕೊಂಡ್ರು ತಮ್ಮ ಕ್ಷೇತ್ರಕ್ಕಾಗಲಿ ಮತ್ತೊಂದಕ್ಕಾಗಲಿ?
ಮಾನ್ಯ ಮುಖ್ಯಮಂತ್ರಿಗಳು ಕರೆದಿದ್ದ ಸಭೆಗೂ ರಾಜಕೀಯ ಬದಲಾವಣೆಗಳಿಗೂ ಯಾವುದೇ ಸಂಬಂಧ ಇಲ್ಲ. ರಾಜಕೀಯ ಬದಲಾವಣೆಗಳು ಈಗೇನು ಆ ಥರ ಆಗಂಗೆ ಕಾಣಿಸ್ತಿಲ್ಲ. ಅವ್ರು ಕರೆದಿದ್ದೇನು ಅಂದರೆ ನಮಗೆ ಏನು ವಿಶೇಷ ಅನುದಾನ 50 ಕೋಟಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡಿ ಇಲಾಖೆವಾರು ಕೊಟ್ಟಿದ್ದೀವಿ, ಅದನ್ನ ನೀವೆಲ್ಲ ಸರಿಯಾಗಿ ಉಪಯೋಗಿಸ್ಕೊಂಡು ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚಿನ ಗಮನ ಕೊಡಿ ಅಂತ ಹೇಳಿದ್ರು ಹೊರತು ಯಾವುದೇ ಬೇರೆ ಚರ್ಚೆ ಮಾಡಿಲ್ಲ.
ಆರಂಭದಲ್ಲಿ ಪ್ರಚಾರಕ್ಕೆ ಹೋಗ್ತೀರಾ, ಜನಕ್ಷೇತ್ರವಾರು ನಿಮ್ಗೆ ಈ ಕುಂದುಕೊರತೆಗಳನ್ನು ನೀಗಿಸ್ಕೊಡ್ತೀವಿ ಅಂತ ಹೇಳ್ತೀರಾ. 2.5 ವರ್ಷಗಳಾಯಿತು, ಏನು ಅನುದಾನಗಳು ತಂದು ಕೊಟ್ಟಿಲ್ಲ, ಮಾಡಿಲ್ಲ ಅಂತ. ಈಗ 50 ಕೋಟಿನ ಬಿಡುಗಡೆ ಮಾಡ್ಕೊಡ್ತೀವಿ ಪ್ರತಿ ಶಾಸಕರಿಗೆ ಅಂತ ಹೇಳ್ತಾರೆ. ಮೊದಲನೇ ಕೆಲಸ ಯಾವುದಕ್ಕೆ, ಈ ಕೆಲಸ ನಾನು ಬಂದ ಕೂಡಲೇ ಆಗಬೇಕು ಅಂತ ಹೇಳಿದ್ರೆ ಯಾವ ಕೆಲಸ ಕೈ ಹಾಕ್ತೀರಾ ಅಂತ?
ಈಗಾಗಲೇ ನಾವೆಲ್ಲ ಪಟ್ಟಿ ಮಾಡಿ ಕೊಟ್ಟಿದ್ದೀವಿ, ರಸ್ತೆಗಳು ಮತ್ತು ಸಮುದಾಯ ಭವನಗಳು, ದೇವಸ್ಥಾನಗಳು, ಜೊತೆಗೆ ಇದು ಏನು ಶಾಲೆಗಳಿಗೆಲ್ಲ ಅನುದಾನ ಕೊಡ್ಬೇಕಂತ ಈಗಾಗಲೇ ಪಟ್ಟಿ ಮಾಡಿದ್ದೀವಿ, ಅದನ್ನ ಮಾಡ್ತೀವಿ. ಈಗಾಗಲೇ ನಮಗೆ ಬಂದಂಥದ್ದು 25 ಕೋಟಿ, ಆನಂತರ 10 ಕೋಟಿ, ಒಟ್ಟು 35 ಕೋಟಿ, ಜೊತೆಗೆ SHDP, PWD ಎಲ್ಲ ಸೇರಿ ಒಂದು 100 ಕೋಟಿವರೆಗೆ ಈಗಾಗಲೇ ಕೆಲಸ ಶುರು ಮಾಡಿದ್ವಿ, ನಡೀತಾ ಇದೆ.
ಸರ್, ಕುಡಿಯುವ ನೀರು ಕನಿಷ್ಠ ಮೂಲ ಸೌಕರ್ಯ ಸರ್. ಇವತ್ತು ಗುಂಡ್ಲುಪೇಟೆಯಲ್ಲಿ ಕುಡಿಯುವ ನೀರಿಗೆ ಸ್ವಲ್ಪ ಹಾಹಾಕಾರ ಆಗ್ತಾ ಇದೆ. ಜನತೆನೇ ಖುದ್ದು ಅವ್ರ ಟ್ಯಾಂಕರ್ಗಳಲ್ಲಿ ತೆಗೆಸ್ಕೊಳ್ಳೋ ಆಗಿರ್ಬೋದು, ಮತ್ತೊಂದು ಕೆಲಸ ಕುಡಿಯೋದಕ್ಕೇ ಸಂಕಷ್ಟ ಆಗ್ತಾ ಇದೆ. ಜಲ್ ಜೀವನ್ ಮಿಷನ್ ದೇಶದೆಲ್ಲೆಡೆ ಇವತ್ತು ಪ್ರತಿಯೊಂದು ಹಳ್ಳಹಳ್ಳಿಗೂ ಕೊಡ್ಬೇಕಂತ ಇದೆ. ಗುಂಡ್ಲುಪೇಟೆಯಲ್ಲಿ ಯಾಕೆ ಇದನ್ನು ರೀಚ್ ಆಗ್ತಾ ಇಲ್ಲ ಅಂತ?
ಗುಂಡ್ಲುಪೇಟೆಯಲ್ಲಿ ಈಗ 99% ನೀರು ಕಂಪ್ಲೀಟ್ ಆಗಿದೆ. ಗುಂಡ್ಲುಪೇಟೆ ಟೌನಲ್ಲಿ ಒಂದೆರಡು ಈಗ ಏನು ಕರ್ನಾಟಕ ಹೌಸಿಂಗ್ ಬೋರ್ಡ್ ಅವ್ರದ್ದು ಹಿಂದೆ ಕನೆಕ್ಷನ್ಗಳಿತ್ತು, ಈಗ ಅದೆಲ್ಲ ಗುಂಡ್ಲುಪೇಟೆ ಟೌನ್ ವ್ಯಾಪ್ತಿಯೊಳಗೆ ಅದು ಗ್ರಾಮ ಪಂಚಾಯತಿಗೆ ಬರ್ತದೆ. ಮುಂದೆ ಎಲ್ಲ ಈಗ ಎಕ್ಸ್ಪ್ರೆಸ್ ಲೈನ್ ಮಾಡಿ 130 ಕೋಟಿಲಿ ಗುಂಡ್ಲುಪೇಟೆ ಟೌನ್ಗೂ ನೀರು ಕೊಡ್ತಾವ್ರೆ. ಈಗ 2 ದಿನದಿಂದ ಟ್ರಯಲ್ ರನ್ ನಡೀತಿದೆ.
ಸೊ ನಮ್ಮಲ್ಲಿ ನೀರಿನ ಸಮಸ್ಯೆ ಇಲ್ಲ. ಆಮೇಲೆ JJM is after Mahadeva Prasad. Before when Mahadeva Prasad was there it is ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆಯಲ್ಲಿ ನನ್ನ 180 ಹಳ್ಳಿಗೂ ನೀರು ಬರ್ತಾಯಿದೆ. ನಮ್ಮ ತಾಲೂಕಲ್ಲಿ ಕುಡಿಯೋ ನೀರು ಸಮಸ್ಯೆ 99% ಇಲ್ಲ.
ಬೀಯಿಂಗ್ MLA ಇದೊಂದು ಕೆಲಸ ನಾನು ಮಾಡಬೇಕು ಅಂತಂದರೆ ಅಧಿಕಾರಾವಧಿಯಲ್ಲಿ ಯಾವ ಕೆಲಸ ಅದು? ಅದು ಗುಂಡ್ಲುಪೇಟೆಯಲ್ಲಿ ಜನ ಬೆಂಚ್ ಮಾರ್ಕ್ ಆಗಿ ಉಳ್ಕೊಳ್ಳುವಂಥದ್ದು, ಜನ ನೆನಪಿನಲ್ಲಿ ಇಟ್ಕೊಳ್ಳುವಂಥದ್ದು.
ಜನ ನೆನಪಿನಲ್ಲಿ ಇಟ್ಕೊಳ್ಳೋ ಅಂಥ ಕೆಲಸಗಳು ಸಾಕಷ್ಟಿದ್ದಾವೆ, ಒಂದು ಎರಡು ಅಂತ ಅಲ್ಲ. ಏನಂದರೆ ಮೇಜರಾಗಿ ನಮ್ಗೆ ಅನುದಾನ ಬಂದಂಗೆ ಬಂದಂಗೆ ಜನ ಏನೇನು ಅವರು ಗ್ರಾಮಗಳಲ್ಲಿ ಆಗಬೇಕು ಮಾಡಬೇಕು ಅಂತ ಹೇಳಿದರೆ ಅದನ್ನ ತಕ್ಕಂಗೆ ಮಾಡ್ತಾಯಿದ್ದೀವಿ. I think ಜನ ಖುಷಿಯಾಗಿದ್ದಾರೆ. ಜೊತೆಗೆ ಕೆಲವು ರಸ್ತೆಗಳು ಭಾರಿ ಹಾಳಾಗಿತ್ತು, ಅದನ್ನೆಲ್ಲ ಈಗ ಟೇಕ್ ಆಫ್ ತಗೊಂಡು ಮಾಡ್ತಾಯಿದ್ದೀವಿ.
ರಾಜ್ಯ congress ನಲ್ಲಿ ಎರಡು ಬಣಗಳಿದೆ, ಗಣೇಶ್ ಪ್ರಸಾದ್ ಯಾವ ಬಣದಲ್ಲಿದ್ದಾರೆ?
ರಾಜ್ಯ congress ಲ್ಲಿ ಯಾವುದೇ ಬಣ ಇಲ್ಲ, ನಾನು congress ಪಾರ್ಟಿಲಿದ್ದೀನಿ.
ಸರ್, CM ಚರ್ಚೆ ಸಾಕಷ್ಟು, ರಾಜಣ್ಣ ಅವರ ವಜಾ ವಿಚಾರ ಎಲ್ಲೋ ಒಂದ್ ಕಡೆ bjp ಅವರಿಗೆ ಮತ್ತು ವಿರೋಧ ಪಕ್ಷದವರಿಗೆ ಆಹಾರ ಆಗೋಯ್ತಂತ ಮಾತಾಡೋರಿಗೆ.
ಖಂಡಿತವಾಗ್ಲೂ ಏನಿಲ್ಲ, ಆಹಾರ ಏನಾಗಿಲ್ಲ. ಯಾಕಂದರೆ ರಾಜಣ್ಣವ್ರನ್ನ ಪಾರ್ಟಿ ಇದ್ರ ಮೇಲೆ ಇದು ಮಾಡಿದ್ದಾರೆ, ಅಷ್ಟು ಬಿಟ್ಟರೆ ಯಾವುದೇ ಥರದ ಇದಿಲ್ಲ. ವಿರೋಧ ಪಕ್ಷದವರೇ ಸರಿಗಿಲ್ವಲ್ಲ, ಅವರಲ್ಲಿ ಏನಿಲ್ಲ ಒಗ್ಗಟ್ಟು. ಈಗ ಯತ್ನಾಳ್ ಅವರು ಅಸೆಂಬ್ಲಿಲಿ ಹಿಂದೆ ಕೂರ್ತಾರೆ, ಅವರೊಬ್ಬರು ಸೀನಿಯರ್ MLA, ಅವ್ರನ್ನೂ ಅವರು ಪಾರ್ಟಿಯಿಂದ ಎಕ್ಸ್ಪೆಲ್ ಮಾಡಿದ್ದಾರೆ. ಸೊ BJPಲಿ ಮಾತಾಡೋಕ್ಕೆ ಇದು ಅವ್ರನ್ನ ಜಸ್ಟ್ because ಅವ್ರು ಯಡಿಯೂರಪ್ಪನವ್ರ ಬಗ್ಗೆ ಅಥವಾ ವಿಜಯನನ್ ಬಗ್ಗೆ ಮಾತಾಡಿರೋ ಅಂತ ಹೇಳಿ ಅವ್ರನ್ನ ಸಸ್ಪೆಂಡ್ ಮಾಡಿರೋದ್ರಿಂದ ಆ ಥರ ಅವ್ರ ಪಾರ್ಟಿಲೂ ಸಮಸ್ಯೆಗಳಿದೆ. ನಮ್ಮ ಪಾರ್ಟಿ ಅವ್ರ ಪಾರ್ಟಿಗೆ ಆಹಾರ ಆಗೋಕ್ಕಾಗಲ್ಲ.
ಸರ್, ಮತ್ತೊಂದು ವಿಚಾರ, ಈಗ ಧರ್ಮಸ್ಥಳ ವಿಚಾರವಾಗಿ ತಾವು ಗಮನಿಸ್ತಾ ಇದ್ದೀರಾ. ನಿನ್ನೆ bjp ಅವರು ಧರ್ಮಸ್ಥಳ ಚಲೋ ಹೋಗಿದ್ದಾರೆ. ಈ ಖುದ್ದು DKಶಿ ಅವರು ಕೂಡ ನಿನ್ನೆ ಒಂದು ಮಾತನ್ನ ಹೇಳ್ತಾರೆ, ಇಲ್ಲಿ ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳಿ. ಸೊ ಇದು ಎಲ್ಲೋ ಒಂದ್ ಕಡೆ SIT ರಚನೆ ಮಾಡಿರೋದು ಕೂಡ ಸರ್ಕಾರನೇ, ಗೃಹ ಇಲಾಖೆನೇ. ಎಲ್ಲೋ ಒಂದ್ ಕಡೆ ಈ ತರ ಸ್ಟೇಟ್ಮೆಂಟ್ಗಳು ನಾವು ನಿಲುವುಗಳನ್ನ ಏನಾದರೂ ಬದಲು ಮಾಡುತ್ತಾ ಅಂತ.
ಈಗ ಧರ್ಮಸ್ಥಳದ ಬಗ್ಗೆ ಒಂದು ತನಿಖೆ ಅಲ್ಲಿ ಧರ್ಮಸ್ಥಳ ದೇವಸ್ಥಾನಕ್ಕಾಗಲಿ ಅಥವಾ ಧರ್ಮಸ್ಥಳ ಧರ್ಮಾಧಿಕಾರಿಗಳ ವಿರುದ್ಧ ಎಲ್ಲೂ ಅದು ಏನು ಮಾಡ್ತಿಲ್ಲ ಅವರು. ಅಲ್ಲಿ ಯಾರೋ ಒಬ್ಬರು ದೂರು ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಜಡ್ಜು ಕೋರ್ಟಲ್ಲಿ ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ಅದು ಬಿಟ್ಟರೆ ಅದಕ್ಕೆ ಧರ್ಮಸ್ಥಳ ದೇವಸ್ಥಾನ ಮಂಜುನಾಥೇಶ್ವರನ ದೇವಸ್ಥಾನಕ್ಕಾಗಲಿ ಅಥವಾ ಧರ್ಮಾಧಿಕಾರಿ ವಿರುದ್ಧ ಏನಿಲ್ಲ. ಈಗಾಗಲೇ ನಿನ್ನೆ ಎಲ್ಲ ತನಿಖೆಗಳು ನಡೆದು ಇನ್ನೇನು ಮುಗಿಯೋ ಹಂತಕ್ಕೆ ಬಂದಿದೆ, ಏನೇ ಥರದ ಸಿಕ್ಕಿಲ್ಲ ಪ್ರೂಫ್ಗಳು. ಸೊ ಹಂಗಾಗಿ ಬಹುಶಃ ನಾಳೆ ಅದನ್ನ ತೀರ್ಮಾನ ತೆಗೆದು ಕ್ಲೋಸ್ ಮಾಡ್ತಾರೆ ಅಂತಲೂ ಹೇಳ್ತಾರೆ. ಈಗೆಲ್ಲ ಪೇಪರೆಲ್ಲ ಬರ್ತಿದೆ. DK Shivakumar ಅವರು ಹೇಳಿರೋದು ಇದು ಸಿ ನಾವು ದೇವಸ್ಥಾನ, ನಾವು ಭಕ್ತರೆ, ನಾವೇನಿಲ್ಲ ಅಂತ ಹೇಳ್ತೇವೆ, ನಾವು ಮಂಜುನಾಥನ ಭಕ್ತರೆ. ಸೊ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಮಾಡ್ತೀವಿ. ನಾವು ಅದರಲ್ಲಿ ಯಾವುದೇ ವೈಯಕ್ತಿಕವಾಗಿ ದೇವಸ್ಥಾನದ ವಿರುದ್ಧ ಅಂತ ಎಲ್ಲೂ ಇಲ್ಲ. ಅದು ಏನು ತನಿಖೆ ಆಗ್ತದೆ ಅದರ ಪ್ರಕಾರ ಕ್ರಮ ಕೈಗೊಳ್ತಾರೆ. SITನ ರಚನೆ ಮಾಡ್ಬೇಕಾದ್ರೆ ಕೋರ್ಟ್ ಆದೇಶದ ಪ್ರಕಾರ ಮಾಡಿದ್ದಾರೆ ಅಷ್ಟೆ.
ಸರ್, ಇತ್ತೀಚೆಗೆ ಒಂದು ಕಾನೂನುಗಳು ಮತ್ತು ಇದ್ರ ಮೇಲೆ ಸಾರ್ವಜನಿಕರಲ್ಲಿ ಮತ್ತಷ್ಟು ನಂಬಿಕೆ ಹುಟ್ಟಿಸಿರುವಂಥ ಎರಡು ಪ್ರಕರಣಗಳಾಗಿ ಆಗಿರುವಂಥದ್ದು. ಒಂದು ಪ್ರಜ್ವಲ್ ರೇವಣ್ಣ ಅವರ ಒಂದು ತೀರ್ಪು, ಮತ್ತು ನಿನ್ನೆ ನಟ ದರ್ಶನ್ಗೆ ಆದಂಥ ಒಂದು ತೀರ್ಪು. ಇದು ಜನಸಾಮಾನ್ಯರಲ್ಲಿ ಒಂದು ನಂಬಿಕೆಯನ್ನು ಹುಟ್ಟಿಸುವಂಥ ಕೆಲಸಗಳಾಗಿದೆ. ಈ ವಿಚಾರವಾಗಿ ನಿಮ್ಮ ಹೇಳೋದಾದ್ರೆ?
ಕಾನೂನು ಮುಂದೆ ಎಲ್ಲರೂ ಒಂದೇ. ಅದು ಯಾರೇ ಆಗಿರಲಿ, ದೊಡ್ಡ ಮನುಷ್ಯನೇ ಆಗಿರಲಿ, ಸಾಮಾನ್ಯ ಪ್ರಜೆನೇ ಆಗಿರಲಿ, ಕಾನೂನು ಮುಂದೆ ಎಲ್ಲ ಒಂದೇ. ಸೊ ಕಾನೂನು ಪ್ರಕಾರ ಇವತ್ತು ಶಿಕ್ಷೆಗಳು ಆಗ್ತಾ ಇರ್ತವೆ. ಅದರ ಕಾನೂನಲ್ಲಿ ಅದಕ್ಕೆ ಅವಕಾಶಗಳು ಕಾನೂನು ಪ್ರಕಾರ ಏನು ಆಗ್ತದೆ ಅದ್ರ ಪ್ರಕಾರ ಅವ್ರಿಗೆ ಶಿಕ್ಷೆ ಆಗ್ತದೆ. ಹಂಗಾಗಿ ಅದ್ರ ಬಗ್ಗೆ ನಾನು ಏನು ಕಾಮೆಂಟ್ ಮಾಡಲ್ಲ.
ಸರ್, ಕ್ಷೇತ್ರದ ಜನ ಮನೆ ಮುಂದೆ ಬರ್ತಾರೆ, ಒಂದಷ್ಟು ಈ ಕೆಲಸಗಳನ್ನ ನೋಡುವಾಗ ಹೇಗೆ ಅನಿಸುತ್ತೆ ಅವರಿಗೆ? ಪ್ರತಿಯೊಂದು ಕೆಲಸಕ್ಕಾಗಿರ್ಬೋದು, ತಮಗೆ ವಿವಾಹ ವೇತನ ಆಗಿರ್ಬೋದು, ಹೊರಗಡೆ ನಮ್ಮ ಮನೆ ಹತ್ರ ನೋಡಿದ್ವಿ ಸಾಕಷ್ಟು ಜನ ಸೇರ್ತಿದ್ದಾರೆ. ಸೊ ganeshprasadh ಅವರಿಗೆ ಪ್ರತಿಯೊಬ್ಬನ ರೀಚ್ ಆಗೋದಿಕ್ಕೆ ಅಧಿಕಾರ ಇದರಲ್ಲಿ ಇಷ್ಟು ಸಾಧ್ಯತೆಗಳಾಗ್ತಾ ಇದೆ ಮತ್ತು ಸವಾಲುಗಳು ಎಷ್ಟಿದಾವೆ ಅಂತ?
ಸವಾಲುಗಳು ರಾಜಕೀಯದ ಮೇಲೆ ಇದ್ದೇ ಇರ್ತದೆ. ಅದ್ರ ಬಗ್ಗೆ ಈಗ ಆದಷ್ಟು ಹೇಳಿದಂಗೆ ರೀಚ್ ಆಗ್ತಿದ್ದೀವಿ. ಈಗ ಬಂದಿರೋರೆಲ್ಲ ಈಗ ನೀವೇನು ರೋಡ್ಗಳು ಕೇಳ್ತಾರೆ, ಅನುದಾನ ಬಂದಿದೆ ಕೊಡಿ, ನಮ್ಮ ಊರಿಗೂ ಹಾಕ್ಸ್ಕೊಡಿ ಅನ್ನೋರು ಬಂದಿದ್ದಾರೆ. ಕೆಲವ್ರು ಕಾರ್ಯಕ್ರಮಗಳು ಕರೆಯೋಕೆ ಬರ್ತಾರೆ. ಈ ಥರ ನಡೀತಿರ್ತದೆ. ಸೊ ನಾನು ಮೈಸೂರಲ್ಲೂ ಸಿಗ್ತೀನಿ, ಗುಂಡ್ಲುಪೇಟೆ ನಮ್ಮ ಐಬಿಲೂ ಸಿಗ್ತೀನಿ. ಸೊ ಹಂಗಾಗಿ ಜನಕ್ಕೆ ರೀಚ್ ಆಗ್ತೀನಿ, ಏನು ಸಮಸ್ಯೆ ಇಲ್ಲ.
Thank you sir. ಕೇಳಿದ್ರಲ್ಲ, ಇದಿಷ್ಟು ಗುಂಡ್ಲುಪೇಟೆ ಶಾಸಕರಾದಂಥ ganeshprasadh ಅವರ ಮಾತು. ರಾಜಕಾರಣ, ಜನಸೇವೆ ನಮ್ಮ ಕುಟುಂಬಕ್ಕೆ ಹೊಸದೇನಲ್ಲ. ನಮ್ಮ ತಂದೆಯವರ ಕಾಲದಲ್ಲಿ, ತಾಯಿಯವರ ಕಾಲದಲ್ಲಿ ಕೊಟ್ಟಂಥ ಕೊಡುಗೆಗಳ ಅಪಾರ ಇದೆ. ಜನರನ್ನು ನಾವು ತಲುಪಿದ್ದೇವೆ. ಸಣ್ಣ ಪುಟ್ಟ ಸಮಸ್ಯೆಗಳಿದೆ, ಆದಷ್ಟು ಬೇಗ ಇರುವಂಥ 2 ವರ್ಷ ಅವಧಿಯಲ್ಲಿ ನಾನು ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೇನೆ. ಮುಂದೆ ಕೂಡ ನಮ್ಮದೇ ಸರ್ಕಾರ ಇದೆ, ಖಂಡಿತವಾಗ್ಲೂ ಅನುದಾನಗಳನ್ನು ತಂದು ಕ್ಷೇತ್ರದ ಅಭಿವೃದ್ಧಿಗೆ ನಾನು ಶ್ರಮಿಸ್ತೇನೆ ಅಂತ ಹೇಳಿ ganeshprasadh ಅವರು ತಿಳಿಸಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ Manoj Kumar, First Wave News, Mysuru.